ಇಂದು ಮತ್ತೆ ಮುದ್ದುರಾಮ, ಮುದ್ದುರಾಮನ ನಲಿವು, ನಾಲ್ಕನೆಯ ಅವತಾರ, ನಾಲ್ಕನೆಯ ಪುಸ್ತಕ, ಪ್ರಕರಣನೂ ನಾಲ್ಕನೆಯದೇ. ಎಷ್ಟೊಂದು ಸುಂದರವಾದ ಶಿರೋನಾಮೆ, ಕೊಡುತ ನಗು ನಗುತ ಕೊಡು. ಆಹಾ, ಕೊಡುತ ನಗು ನಗುತ ಕೊಡು. <laughs> ಇಲ್ಲಿವೆ 126 ಚೌಪದಿಗಳು. ಏನಪ್ಪ, ನಮ್ಮ ಬದುಕಿಗೆ ಅತ್ಯಂತ ಹತ್ತಿರದ ಈ ಚರ್ಮಕ್ಕೆ, ಈ ಸಮಗ್ರ ದೇಹಕ್ಕೆ, ಮನಸ್ಸಿಗೆ, ಬುದ್ಧಿಗೆ, ಹೃದಯಕ್ಕೆ ಇರುವ ವಿಷಯಗಳೇ ಇಲ್ಲಿವೆ. ಸುಖ ದುಃಖ ಸಮದರ್ಶಿಯಾಗಿರಬೇಕು, ತೃಪ್ತಿಯಾಗಿರಬೇಕು, ಆನಂದ ಅದೇ ಮಹತ್ವದ್ದು, ಉಲ್ಲಾಸ ಇರಬೇಕು, ವಿಶ್ರಾಂತಿ ಬೇಕು, ನಗೆ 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 ಭಾಳ ಮಹತ್ವದ್ದದ. 28ರಿಂದ 29 ಚೌಪದಿಗಳಲ್ಲಿವೆ. ನೆನಪು ನೆನಪು ಭಾಳ ಮಹತ್ವದ ಜೀವನದೊಳಗೆ, ಒಳ್ಳೆಯದನ್ನು ನೆನೆಸ್ಕೋತಾ ಇರಬೇಕಂತ. ನೋವು ಅದನ್ನು ಹೆಂಗೆ ಎದುರಿಸ್ತೀರಿ, ತಾಳ್ಮೆ, ಸೈರಣೆ. ಆದರೆ ನಗುವಿಗೆ ಮಹತ್ವ ಈ ಪ್ರಕರಣ. ಪ್ರಾರಂಭ ಮಾಡ್ತೇನೆ. ಒಂದು ಸುಂದರ ಚಿತ್ರ ತರುವದತಿ ಆನಂದ, ಸುಖ ಚಿತ್ರವಾಗುವುದು ಒಂದು ಮುಗುಳ ನಗೆ. ನಗೆಯೊಂದು ಇಡೀ ದಿನದ ಹರುಷ ಕೆಡೆ ಮಾಡುವುದೋ, ಹರುಷ ಜೀವನ ಪರುಷ ಮುದ್ದು ರಾಮ. ಪರುಷ ಅಂದ್ರೇನು? ಅದೊಂದು ನಮೂನಿ ಕಲ್ಲಂತ. ಅದು ಏನು ಬೇರೆ ಯಾವ್ದಾರ ಒಂದು ಇದಕ್ಕೆ ಮುಟ್ಸಿದ್ರೆ, ಕಲ್ಲಿಗೆ ಮುಟ್ಸಿದ್ರೆ ಬಂಗಾರ ಆಗಿಬಿಡ್ತು ಅಂತ. ಹರುಷ ಜೀವನ ಪರುಷ ಮುದ್ದು ರಾಮ. ಸುಖ ದುಃಖ ಇವು ಫ್ರೆಂಡ್ಸ್ ಇರೋವ ಇವು. ಸುಖ ಬರ್ತದ. ಮಲ್ಲಿಗೆಯ ಕಂಪನ್ನೆ ಬಯಸುವುದು ಮನದ ಬಗೆ, ಯಾರಿಗಿಷ್ಟವೋ ಇಲ್ಲಿ ಕೆಸರಿನೊಡನಾಟ. ಮಣ್ಣಿರದೆ ಬೇರಿದೆಯೇ, ಬೇರಿರದೆ ಹೂವಿದೆಯೇ, ಸುಖ ದುಃಖ ಮೈತ್ರಿ ಅರಿ ಮುದ್ದು ರಾಮ. ನಗಲಿಕ್ಕೆ ಏನು ರೀ ಟ್ಯಾಕ್ಸ್ ಕೊಡ್ಬೇಕು ನೀವು? ಯಾವ ಟ್ಯಾಕ್ಸು ಬೇಕಾಗಿಲ್ಲ ರೀ. ನಗೆ ಸೋಸಲಿಕೆ ಯಾವ ತೆರಿಗೆ ತೆರಬೇಕಿಲ್ಲ.
ಜಗದುನ್ನತಿಗಾವುದಾಣತಿ ಬೇಕಿಲ್ಲ, ಸೊಗ ಪಸರಲಿಕೆ ಯಾರ ಸಹಿ ಪಡೆಯಬೇಕಿಲ್ಲ, ತೆಗೆ ಅಡ್ಡಿಗಳನ್ನೆಲ್ಲ ಮುದ್ದು ರಾಮ. ಹಾಡಬೇಕು, ಏನು ಬೇಕಾದಿರಲಿ, ಕಷ್ಟ ಇರಲಿ ನೋವಿರಲಿ ಹಾಡಬೇಕು. ಇದು ಕಷ್ಟ ಅದು ಕಷ್ಟ ಎಂದೆನೆತ ನರಳದಿರು, ಕದ ತೆರೆಯದಿರೆಯಂತು ಕೋಣೆ ಸೇರುವೆಯೋ. ಎದೆಗಟ್ಟಿಯಾಗದಿರೆ ಸೋಲ ಮುಟ್ಟುವೆ ಹೇಗೆ, ಪದ ಹಾಡಿ ಪಡೆ ಪದಕ ಮುದ್ದು ರಾಮ. ಹಾಡ್ಕೋತ ಇರಬೇಕು, ಅವಾಗ ಎದೆಯಲ್ಲೇ ಪ್ರೀತಿ ಹುಟ್ಟುತ್ತದ. ಹಾಡುತ್ತಿರು ಇನಿಗೀತೆ ಕೇಳಿ ತಣಿಯಲಿ ಮಂದಿ, ದಿನದಾಗು ಹೋಗಿನಲಿ ಇದ್ದೆ ಇದೆ ಕಷ್ಟ. ಸಂಕಷ್ಟ ಮುಳ್ಳನ್ನೇ ನೆನೆದರೆಲ್ಲಿದೆ ಪ್ರೀತಿ, ಪ್ರೀತಿ ಕುಸುಮಾಂಜಲಿಯೋ ಮುದ್ದು ರಾಮ. ಚಲುವ ಕಾಣದ ನಯನ ಬಿರಿದು ನಲಿಯದ ಮೊಗ್ಗು, ಕಾಂತಿಯಿದು ಕಣ್ಣಿದ್ದು ಕುರುಡರೊಮ್ಮೊಮ್ಮೆ. ಸೌಂದರ್ಯ ಸುತ್ತಲಿರ್ತದ, ನಾವು ಕುರುಡರಾಗಿಬಿಡ್ತೇವೆ. ನಾಳೇನು ಕಾದಿದೆಯೋ ನೋಡಿ ನಲಿ ನೀ ಈಗ, ಇದೆ ತಾರೆ ಅಂಬರದೇ ಮುದ್ದು ರಾಮ. ನಮ್ಮ ಜೀವನದ ಗುರಿ ಆನಂದ, ಸುಖ. ಮಿಂಚಲಿಕೆ ಉಲ್ಲಾಸ ನಗೆ ಇರಲಿ ಒಳ ಮನದಿ, ತನದೆನುವ ಮಮಕಾರ ಕುಗ್ಗುತ್ತಲಿರಲಿ. ಇನಿತು ನೆನೆಯದ ಕೇಡ ಉಸಿರಾಡುತ್ತಿರಲೊಳಿತು, ಬಾಳಗುರಿ ಆನಂದ ಮುದ್ದು ರಾಮ. ಕಷ್ಟವನ್ನು ನಿವಾರಿಸ್ಲಿಕ್ಕೆ ಬಹಳ ಪ್ರಯತ್ನ ಮಾಡಬೇಕು. ದುಃಖಗೆರೆ ಕಂಡೊಡನೆ ಎಳೆ ಅದರ ಪಕ್ಕದಲ್ಲಿ ಸುಖಗೆರೆಯ, ಅದಕ್ಕಿಂತ ಇದು ಉದ್ದವಿರಲಿ. ಆಹಾ. ನೋವ ಜಲ ಸುರಿ ಹೊರಗೆ ತುಂಬೊಳಗೆ ನಲಿವು ಜಲ, ಅದು ಕಷ್ಟದ ಮೊಳಕೆ ಮುದ್ದು ರಾಮ. ನೆಮ್ಮದಿ ಬೇಕು, ಅದು ಭಾಳ ಮುಖ್ಯ. ಏನು ಬಯಸದ ಮನಸ್ಸು ಅತಿ ಶಾಂತ ನಿಶ್ಚಿಂತ, ಕಲ್ಲೆಸೆತವಿರದಂಥ ಕೆರೆಯ ಜಲದಂತೆ. ಆಸೆ ಧುಮುಕಿದ ಒಡನೆ ಕೆಸರ ಬಗ್ಗಡ ಒಡಲು, ನೆಮ್ಮದಿಯೇ ಸಗ್ಗ ಸುಖ ನೆಮ್ಮದಿಯೇ ಸಗ್ಗ ಸುಖ ಮುದ್ದು ರಾಮ. ಏನು ಬೇಕ್ರಿ ಮನುಷ್ಯಾಗ? ಇವಿಷ್ಟೇ ಬೇಕು ಅಂಬುದು ಎಷ್ಟು ಅದ್ಭುತವಾಗಿ ಒಂದೇ ಒಂದು ಚೌಪದಿಯಲ್ಲಿ ಹೇಳಿದಾರೆ ನೋಡಿ ನಮ್ಮ ಪೂಜ್ಯ ಶಿವಪ್ಪನವರು. ಇರುವುದಕ್ಕೆ ಪುಟ್ಟ ಮನೆ, ಉಣುವುದಕ್ಕೆ ಆಹಾರ, ಒಂದಿಷ್ಟು ಹಣಕಾಸು ಸಾಕು ನೆಮ್ಮದಿಗೆ. ಆಹಾ. ಓದಲಿಕ್ಕೆ ಕೃತಿ ಜೊತೆಗೆ ಇರಲಿಷ್ಟು ಸಂಗೀತ, ಬದುಕಿಗಾಸರೆ ಶಾಂತಿ, ಬದುಕಿಗಾಸರೆ ಶಾಂತಿ ಮುದ್ದು ರಾಮ. ಉಲ್ಲಾಸ ಬೇಕು ಜೀವನದಾಗ, ಉಲ್ಲಾಸ ಬೇಕು. ಸುರಿಸುತ್ತಿದ್ದರೆ ಬೆವರ ವಿಶ್ರಾಂತಿ ಯಾವಾಗ, ಓದುತ್ತಿದ್ದರೆ ಸತತ ಮನನ ಯಾವಾಗ, ಅರಿವೊಮ್ಮೆ ಧ್ಯಾನದಲ್ಲಿ ನಲಿವೊಮ್ಮೆ ಕಣಿವೆಯಲಿ, ಉಲ್ಲಾಸ ಕೆಡೆ ಮಾಡು ಮುದ್ದು ರಾಮ. ವಿಶ್ರಾಂತಿ ತಗೋ. ಹೆಂಗೆ ಹೇಳಿದಾರೆ ನೋಡಿ. ಬಿಡುವಿರದ ಕೆಲಸದಲ್ಲಿ ಇಲ್ಲ ಚಿತ್ತಾನಂದ, ಬುದ್ಧಿ ಆನಂದ, ಆಗೊಮ್ಮೆ ಈಗೊಮ್ಮೆ ನೋಡು ಆಗಸವ, ಪಡೆ ಹುರುಪ ಮುಗಿಲಿಂದ ತಾರೆ ಮಿನು ಮಿನುಗಿಂದ, ವಿಶ್ರಾಂತಿ ಮನಕಾಂತಿ ಮುದ್ದು ರಾಮ. ನಗೆಯ ಬರಹಗಳು 29, 30, 32. ನಗುವವರ ದೇಹದಲ್ಲಿ ಜೀವ ಸೌಂದರ್ಯವಿದೆ, ಅಹಹ. ಅಳುವವರ ಕಣ್ಣಲ್ಲಿ ತುಂಬುತಿರು ಕಾಂತಿ, ಅಳುವಿರದ ಮೊಗವೊಂದು ಪೌರ್ಣಿಮೆಯ ಚಲುಬಿಂಬ, ನಗೆಯ ನೆಮ್ಮದಿ ತವರು ಮುದ್ದು ರಾಮ, ನಗೆಯೇ ನೆಮ್ಮದಿ ತವರು ಮುದ್ದು ರಾಮ. ಇದೆಂಕ ಎಷ್ಟು ಅದ್ಭುತವಾದಂಥ ಚೌಪದಿ ಇದೆ ಅಂದರೆ, ಹೇಳ್ತೀರಿ ಮುಂಜಾನೆ ಪ್ರಾತಃ ಕಾಲದಾಗ ಏನು ಮಾಡ್ತೀರಿ, ಏನು ಮಾಡಬೇಕು, ಏನು ಮಾಡಬೇಕು? ಹೊತ್ತಾರೆ ಎದ್ದೊಡನೆ ಕರೆ ನೀಡು ನೀ ನಗೆಗೆ, ಹೊತ್ತಾರೆ ಎದ್ದೊಡನೆ ಕರೆ ನೀಡು ನೀ ನಗೆಗೆ, ಮುಗುಳು ನಗೆಯಿಂದ ಪ್ರಾರಂಭಿಸೋ ದಿನವಾ. ಭರವಸೆಯ ಚಿಲುಮೆಯಿದೆ ಈ ನಗೆಯ ಬಣ್ಣದಲ್ಲಿ, ನಗೆ ಜಗದ ಸಿರಿ ಸೊಗಸು ಮುದ್ದು ರಾಮ. ಯಾರ ಜೋಡಿನ ಇರಲಿ, ಸಂಗ ಯಾರದೇ ಇರಲಿ, ತರುವುದಾದರೆ ನೋವ, ಅದ ನಂಬಿ ಕೆಡಬೇಡ, ಮರೆತು ಬಿಡು ಮೆಲ್ಲ.
ಕಷ್ಟದಲ್ಲಿ ತೊಳಲಾಡಿ ಅತ್ತರದು ಬದುಕಲ್ಲ, ನಗೆ ಜೀವ ಸಂಪತ್ತು ಮುದ್ದು ರಾಮ. ಊರೂರಿಗಲೆಯುತಿಹ ಪಯಣಿಗನ ತೆರದಲ್ಲಿ, ಇಲ್ಲಿದ್ದು ಕೆಲ ದಿವಸ ತೆರಳತಿರು ನಗುತ್ತಾ. ಏಕೆ ಬೇಡದ ಚಿಂತೆ ಬಗೆ ಬಗೆಯ ಕಿತ್ತಾಟ, ನಗೆ ಮಿಗಿಲು ಈ ಜಗದಿ ಮುದ್ದು ರಾಮ. ಆಮೇಲೆ ನಲಿ ಇದೇ ನಗೆದೆ. ನೋಡಿ ನಲಿ ಮಾನಿನಿಯ ಮುಂಗುರುಳ ಸೌಂದರ್ಯ, ಕೇಳಿ ನಲಿ ಬಿಲಹರಿಯ ನಾದ ಮಾಧುರ್ಯ, ಅರಿತು ನಲಿ ಬಾಳಿನಲಿ ಜನಮನದ ಅಂತರ್ಯ ಆಂತರ್ಯ ಸಾರಿ ಅರಿತು ನಲಿ ಬಾಳಿನಲಿ ಜನಮನದ ಆಂತರ್ಯ, ನಲಿ ತಿಳಿದು ಬಾಂಧವ್ಯ ಮುದ್ದು ರಾಮ. ಇಲ್ಲೊಂದು ಕಟು ಸವಿ ಕಟುವಾದಂಥ ಒಂದು ಚೌಪದಿ. ಇಲ್ಲಿ ಕಂದನ ಜನನ, ಅಲ್ಲಿ ಮುದುಕನ ಮರಣ, ಸಂಭ್ರಮದ ಒಡಲಲ್ಲಿ ನೋವಿನುದ್ಗಾರ, ಚಿತ್ತದಲ್ಲಿ ಸಮಭಾವ ಜೀವಿತದ ಚಿನ್ಮಯತೆ. ಅಬ್ಬಾ, ಚಿತ್ತದಲ್ಲಿ ಸಮಭಾವ ಜೀವಿತದ ಚಿನ್ಮಯತೆ, ನೋಡಿ ನಗು ನಗುತ ನಡೆ ಮುದ್ದು ರಾಮ, ನೋಡಿ ನಗು ನಗುತ ನಡೆ ಮುದ್ದು ರಾಮ. ಇವೆ ಕಷ್ಟ ಪಾತ್ರೆಗಳು ನೂರಾರು ಅಳತೆಗಳೇ, ಇವೆ ಕಷ್ಟ ಪಾತ್ರೆಗಳು ನೂರಾರು ಅಳತೆಯಲಿ, ತುಂಬುವೇತಕ್ಕೆ ನೀನು ಇನ್ನಷ್ಟು ನೋವಾ. ನಕ್ಕು ನಗಿಸುವುದೊಂದು ಲೋಕದಲ್ಲಿ ಜಾಣಕಲೆ, ನಗಿಸಿ ನೆಮ್ಮದಿ ನೀಡೋ ಮುದ್ದು ರಾಮ. ಎಷ್ಟು ಅದ್ಭುತ ಅದ ನೋಡಿ. ಇನ್ನೊಂದು, ಇರುವಾಗ ಫಲ ಕೊಟ್ಟು ಉರುಳಿ ತರು ಕಟ್ಟಿಗೆಯೋ, ಹಾಲಿತ್ತ ಹಸು ಸೊತ್ತು ತೊಗಲ ನೀಡುವುದೋ, ಮಳೆ ಹನಿಯ ನೆಲಕಿತ್ತು ಮುಗಿಲು ಮರೆಯಾಗುವುದೋ, ಕೊಡುತ್ತ ನಗು ನಗುತ ಕೊಡು ಮುದ್ದು ರಾಮ. ಇದು ಟೈಟಲ್ ಚೌಪದಿ ಈಗ ಹಾಡಿದ್ದು. ಪರಧನಕ್ಕೆ ಎಳಸಿದರೆ ದೇವ ಚರಣಕ್ಕೆ ದೂರ, ಆಮಿಷಕ್ಕೆ ಎರಗಿದರೆ ಸಂತಸಕ್ಕೆ ದೂರ.
ಕಾಮಿತಕ್ಕೆ ಒರಗಿದರೆ ಧ್ಯಾನ ಮನನಕ್ಕೆ ದೂರ, ನಕ್ಕರೆದೆ ಹೂಹಾರ ಮುದ್ದು ರಾಮ, ನಕ್ಕರಿದೆ ಹೂಹಾರ ಮುದ್ದು ರಾಮ. ಒಳ್ಳೆಯ ನೆನಪು ಭಾಳ ಮಹತ್ವ ಜೀವನದೊಳಗೆ. ಒಳ್ಳೆಯಾದ ಸವಿ ನೆನಪು, ನೀವು ಮಾಡಿದಂಥ ಉಪಕಾರಗಳು, ಅವರು ನಿಮಗೆ ಮಾಡಿದಂಥ ಉಪಕಾರಗಳು, ಮಾಡಿದಂಥ ಒಳ್ಳೆಯ ಕಾರ್ಯಗಳು ಬಹಳ ಮಹತ್ವದ್ದವ. ಎಂದು ನೀ ಕಂಡದ್ದು ಮನದೊಳಗೆ ಬೇರೂರಿ ತಳೆಯುವುದು ಶಿವರೂಪ ಸತ್ವಯುತವಾಗಿ. ಸೌಂದರ್ಯದ ನಿಧಿಯೇ ಈ ಬಾಳ ಸರ್ವಸ್ವ, ನೆನಪು ಜೀವನ ಸುಧೆಯೋ ಮುದ್ದು ರಾಮ. ಹಳೆ ನೆನಪು ಮರುಕಳಿಸಿ ಮನ ಆರ್ದ್ರವಾದಾಗ ಏಕೆ ಹನಿ ಕಾಣುವುದು ಕಣ್ಣಂಚಿನಲ್ಲಿ. ಆಹಾ. ಪ್ರೀತಿ ಮಾರ್ದನಿಯಲ್ಲಿ ಇದೆ ಪುಷ್ಪ ಸೌಗಂಧ, ಸವಿ ನೆನಪು ರಾಗಸುಧೇ ಮುದ್ದು ರಾಮ. ಕೂಡದೋ ಸವಿ ನೆನಪು ಅನವರತ ಎದೆಯಲ್ಲಿ, ಅದು ಮರೀಚಿಕೆಯೋ ಬಾಳ ಮರುಭೂಮಿಯಲ್ಲಿ. ನೆನಪು ದೋಣಿಯ ನೇರಿ ಸುಲಭವೇ ಸುಖ ಪಯಣ, ಸವಿ ನೆನಪು ದುರ್ಭರವೋ ಮುದ್ದು ರಾಮ. ಸುಡುವ ಗುಣ ಬೆಂಕಿಯದು, ತೇಲುಗುಣ ಮುಗಿಲಿನದು, ಬಿಡದ ಗುಣ ಮನಸ್ಸಿನದು ಸೋನೆ ಮಳೆಯಂತೆ. ಕೆಡದ ರೀತಿಯ ದಾರಿ ಹಾಲ ಕೆನೆ ರುಚಿಯಂತೆ, ಚಡಪಡಿಕೆ ತರದು ಸುಖ ಮುದ್ದು ರಾಮ. ತಾಳ್ಕೋಬೇಕು, ಸೈರಣೆ ಬೇಕು, ಸಮಾಧಾನ ಬೇಕು. ಸುಖವಂದೇ ಯಾರಿಗಿದೆ ದುಃಖ ಸುಳಿಯದೆ ಇನಿತು. ಸುಖ ದುಃಖ ಎರಡೂ ಬಂದ ಬರ್ತಾವಂತ. ಸುಖವಂದೇ ಯಾರಿಗಿದೆ ದುಃಖ ಸುಳಿಯದೆ ಇನಿತು, ಇದೆ ಕಷ್ಟ ಕಾರ್ಪಣ್ಯ ಜಗದಿಯೆಲ್ಲರಿಗೆ. ಆಹಾ. ಭೂತಗನ್ನಡಿ ಹಿಡಿದು ನೋಡದಿರು ನೀನೋವ, ತಾಳಿಕೋ ಬಂದುದನ ಮುದ್ದು ರಾಮ, ತಾಳಿಕೋ ಬಂದುದನ ಮುದ್ದು ರಾಮ. ಬಿಸಿಲ ಬೇಗೆಗೆ ಬಳಲಿ ಶಪಿಸುವುದೇ ಭಾಸ್ಕರನ. ಇದು ಕೊನೆಯ ಚೌಪದಿ. ಬಿಸಿಲು ಬೇಗೆಗೆ ಬಳಲಿ ಶಪಿಸುವುದೇ ಭಾಸ್ಕರನ, ರವಿಕಿರಣವಿಲ್ಲದಿರೆ ಲೋಕ ಉಳಿಯುವುದೇ. ಬೆಲ್ಲ ಬಯಸುವ ಮನಸ್ಸು ಬೇವ ಮರೆತರೆ ಹೇಗೆ, ಸಿಹಿ ಜೊತೆಯಲ್ಲಿದೆಯೋ ಕಹಿ ಮುದ್ದು ರಾಮ.
ಮತ್ತೆ ನಾಳೆ ಮುದ್ದು ರಾಮ ಮುಂದುವರಿಯುತ್ತಾನೆ. ನಮಸ್ಕಾರ.